ಹಾಯ್ ಫ್ರೆಂಡ್ಸ್, ನಮಸ್ತೆ. ಇಲ್ಲಿ ನೋಡಿ, ಅತಿಥಿ ಶಿಕ್ಷಕರು ಅಂದರೆ ಮುರಾರ್ಜಿ ದೇಸಾಯಿ ಸ್ಕೂಲ್ ಏನಿದೆನೋ ಅದು ಮತ್ತು ಮೌಲಾನ ಆಜಾದ್ ಶಾಲೆಗಳಲ್ಲಿ ಅತಿಥಿ ಶಿಕ್ಷಕರ ನೇಮಕಕ್ಕೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇದರಲ್ಲೆಲ್ಲ ಅಲ್ಪಸಂಖ್ಯಾತರು ಬರ್ತಾರೆ. ಮುರಾರ್ಜಿ ದೇಸಾಯಿ, ಮೌಲಾನ ಆಜಾದ್, ಓಕೆ, ಇದರಲ್ಲೆಲ್ಲ ಅಬ್ದುಲ್ ಕಲಾಂ, ಈ ರೀತಿ ಇರ್ತಕ್ಕಂಥದ್ದೆಲ್ಲ ಓಕೆ, ಅಲ್ಪಸಂಖ್ಯಾತರು ಜಾಸ್ತಿ ಇರ್ತಕ್ಕಂತಹ ಶಾಲೆಗಳಿವು. ಇನ್ನು ಇದರಲ್ಲಿ ಏನು ಮಾಡಿದ್ದಾನೆ, ಅತಿಥಿ ಶಿಕ್ಷಕರಿಗೆ ಆಹ್ವಾನವನ್ನು ನೋಡಿದ್ದಾನೆ. ಸ್ಯಾಲ್ರಿ ಎಷ್ಟು ಏನು ಅಂತ ಇದೇ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ನೋಡಿ, ಪ್ರಸಕ್ತ ಸಾಲಿನಿಗೆ ಹೊಸದಾಗಿ ಮಂಜೂರಾಗಿರುವ ಅಲ್ಪಸಂಖ್ಯಾತರ ಮತ್ತು ಒಂದು ಮುರಾರ್ಜಿ ದೇಸಾಯಿ ಶಾಲೆ ಹಾಗೂ ಮೂರು ಮೌಲಾನ ಆಜಾದ್ ಮಾದರಿ ಶಾಲೆಗಳು, ಓಕೆ, ಹೊಸದಾಗಿ ಅಂತ ಕೊಟ್ಟಿದ್ದಾರೆ. ಆಂಗ್ಲ ಮಾಧ್ಯಮದಲ್ಲಿ ಬೋಧಿಸಲು ತಾತ್ಕಾಲಿಕವಾಗಿ ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಲು ಅರ್ಜಿನ ಆಹ್ವಾನಿಸಲಾಗಿದೆ. ಸೊ ಇದು ಎಲ್ಲ ಸ್ಕೂಲ್ಗಳಲ್ಲೂ ಕೂಡ 16,000 ಸ್ಯಾಲ್ರಿ ಇರುತ್ತೆ. ಬಟ್ ಕ್ಲಾಸಸ್ ಎಲ್ಲ 6 ಟು 10th ಇರುತ್ತೆ, ಓಕೆನಾ? ಓಕೆ, ಐದು ಕ್ಲಾಸ್ ಇರುತ್ತೆ. ಓಕೆ, 16,000, 16,000 ಏನಿರುತ್ತೆ ನಿಮಗೆ ಸ್ಯಾಲ್ರಿ ಇರುತ್ತೆ, ಓಕೆನಾ? ಮತ್ತು ಊಟ ಎಲ್ಲ ಫ್ರೀ ಇರುತ್ತೆ ನಿಮಗೆ, ರೂಮ್ ಫ್ರೀ ಇರುತ್ತೆ, ಈ ರೀತಿ ಎಲ್ಲ ಇರುತ್ತೆ. ನೋಡಿ, ನವಂಬರ್ 16ರೊಳಗೆ ನೀವೇನು ಮಾಡಬೇಕು ಅಂದರೆ, ಸೊ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ದಾವಣಗೆರೆಯಲ್ಲಿ ಕಾಲ್ ಮಾಡಿರೋದು. ಸೊ ಇಲ್ಲಿ ಅರ್ಜಿಗಳನ್ನ ಸಲ್ಲಿಸ್ಬೋದು. ಚನ್ನಗಿರಿ ತಾಲೂಕಿನ ಬಸವಪಟ್ಟಣ ಗ್ರಾಮದ ಅಲ್ಪಸಂಖ್ಯಾತರ ಮುರಾರ್ಜಿ ದೇಸಾಯಿ ಶಾಲೆಗೆ ಕನ್ನಡ ಶಿಕ್ಷಕರು ಬೇಕಾಗಿದ್ದಾರೆ. ಇನ್ನು ವಿದ್ಯಾರ್ಹತೆ BA B.Ed, ಹುದ್ದೆಗಳ ಸಂಖ್ಯೆ ನಾಲ್ಕಂತೆ. ಓಕೆ, ಇನ್ನು ದಾವಣಗೆರೆಯ ವಿನೋಬ ನಗರದ ಅಲ್ಪಸಂಖ್ಯಾತ ಮೌಲಾನ ಆಜಾದ್ ಶಾಲೆಗೆ, ಓಕೆ, ಇಂಗ್ಲೀಷ್ ಶಿಕ್ಷಕರು ಬೇಕಾಗಿದ್ದಾರಂತೆ. ಓಕೆ, ಇನ್ನು ಸಮಾಜ ಶಿಕ್ಷಕರು, ವಿದ್ಯಾರ್ಹತೆ BA B.Ed ಹುದ್ದೆ. ಓಕೆ, ಇಲ್ಲಿ ನಾಲ್ಕು ಸಮಾಜ ವಿಜ್ಞಾನ ಹುದ್ದೆಗಳೇನಿದಾವೋ ಅವು KTG ನಗರದ ಅಲ್ಪಸಂಖ್ಯಾತ ಮೌಲಾನ ಆಜಾದ್ ಮಾದರಿ ಶಾಲೆಗೆ ಗಣಿತ ಶಿಕ್ಷಕರು ಬೇಕಾಗಿದ್ದಾರಂತೆ. ಇನ್ನು ಸಾಮಾನ್ಯ ವಿಜ್ಞಾನ ಶಿಕ್ಷಕರು, ವಿದ್ಯಾರ್ಹತೆ BSc B.Ed, ಹುದ್ದೆಗಳ ಸಂಖ್ಯೆ ನಾಲ್ಕು. ಇನ್ನು ಚನ್ನಗಿರಿಯಲ್ಲಿ ನಲ್ಲೂರು ಗ್ರಾಮದಲ್ಲಿ, ಓಕೆ, ಅಲ್ಪಸಂಖ್ಯಾತರ ಮೌಲಾನ ಆಜಾದ್ ಮಾದರಿ ಉರ್ದು ಶಾಲೆಗೆ, ಸೊ ಅಲ್ಲೂ ಕೂಡ ಶಿಕ್ಷಕರು ಬೇಕಾಗಿದ್ದಾರೆ. ಸೊ ಹೆಚ್ಚಿನ ನೀವು ಮಾಹಿತಿ ಬೇಕಂದರೆ ಆ ನಂಬರ್ ಸ್ಕ್ರೀನಲ್ಲಿ ಕಾಣಿಸ್ತಿದೆ, ಆ ನಂಬರ್ಗೆ ಕಾಲ್ ಮಾಡಿ. ಸೊ ಇಲ್ಲಿ ಊಟ ವಸತಿ ಎಲ್ಲ ಫ್ರೀ ಇರುತ್ತೆ ಅಂತಲೇ ಹೇಳ್ಬೋದು. ಯಾರಾದರೂ ಸ್ಟಡಿ ಮಾಡ್ತಾ ಇದ್ದರೆ ಅಂಥವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ. ಓಕೆ, ನಿಮಗೆ ರೂಮನ್ನು ಕೂಡ ಪ್ರೊವೈಡ್ ಮಾಡಿ, ಓಕೆ, ಮೂರೊತ್ತು ಕೂಡ ಊಟ ಇರುತ್ತೆ, ಸಂಜೆ ಸ್ನ್ಯಾಕ್ಸ್ ಇರುತ್ತೆ, ಬೆಳಗ್ಗೆ ಕಾಫಿ ಇರುತ್ತೆ, ಓಕೆನಾ? ಮತ್ತು ಸಂಜೆ ಕಾಫಿ ಜೊತೆ ಸ್ನ್ಯಾಕ್ಸ್ ಇರುತ್ತೆ. ತುಂಬ ಚೆನ್ನಾಗಿದೆ ವಾತಾವರಣ ಅಂತಲೇ ಹೇಳ್ಬೋದು. ಬಟ್ ಯಾರಿಗಾರು ಓದ್ಕೊಳೋರಿಗೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಸ್ಯಾಲ್ರಿ ಬಂದುಬಿಟ್ಟು 16,000 ಇದೆ. ಯಾವುದೇ ರೀತಿಯ ಕಡಿಮೆನೂ ಕೊಡಲ್ಲ, ಜಾಸ್ತಿನೂ ಕೊಡಲ್ಲ. ಇನ್ನು ಯಾವ ಊರವ್ರು ಬೇಕಾದರೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಓಕೆ, ನೀವು ಟ್ರಾವೆಲ್ ಮಾಡೋಕ್ಕಾಗಲ್ಲ ಅಂದರೆ ಅಲ್ಲೇ ರೂಮ್ ಕೊಟ್ಟಿರ್ತಾರೆ, ಸೊ ಅಲ್ಲೇ ಕೂಡ ಇರ್ಬೋದು. ಓಕೆ, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.